ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 600 ಜನಕ್ಕೆ ತರಕಾರಿ ಬೇಳೆ ಸಾಂಬಾರ್ ಪೌಡರನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾರೆ ಭಟ್ರು. ಸೊ ನಾನು ಅದನ್ನು ಹೇಳ್ತಾ ಹೋಗ್ತೀನಿ, ಬನ್ನಿ. ಹಾಗಿದ್ರೆ ಈ ಒಂದು ನಿಂಬೆಹಣ್ಣದ ಗಾತ್ರದಷ್ಟು ಇಂಗನ್ನು ಹಾಕ್ಕೊಂಡು ಅದಕ್ಕೆ 2 ಹಿಡಿಯಷ್ಟು ಒಣಮೆಣಸನ್ನು ಹಾಕಿದ್ರು. ಆ ನಂತರದಲ್ಲಿ 3 ಹಿಡಿಯಷ್ಟು ಮೆಂತ್ಯೆಯನ್ನು ಹಾಕೋತಾ ಇದ್ದಾರೆ. ಇದು 600 ಜನಕ್ಕೆ. ನೀವು ಮನೆಯಲ್ಲಿ ಸಿಂಪಲಾಗಿ ಟ್ರೈ ಮಾಡ್ತೀನಿ ಅಂತ ಅಂದರೆ ಒಂದೊಂದು ಸ್ಪೂನ್ ಎರಡೆರಡು ಸ್ಪೂನು ಹಾಕ್ಕೊಂಡು ಟ್ರೈ ಮಾಡ್ಕೊಳ್ಳಿ. ಆದಷ್ಟು ಸಣ್ಣ ಉರಿಯಲ್ಲಿ ಇರಲಿ. ನಂತರದಲ್ಲಿ ಉದ್ದಿನ ಬೇಳೆ ಬಂದು 4 ಹಿಡಿಯಷ್ಟು ಉದ್ದಿನ ಬೇಳೆಯನ್ನು ಹಾಕೋತಾ ಇದ್ದಾರೆ. ಯಾಕಂದರೆ ಬೇಳೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿರಬೇಕಲ್ವ, ಆದ್ದರಿಂದ. ಹಾಗೆ ಕಡಲೆಬೇಳೆ ಬಂದು ಅದು 4 ಹಿಡಿ. ಕಡಲೆಬೇಳೆ ಉದ್ದಿನಬೇಳೆ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ನೀಟಾಗಿ ಹುರ್ಕೊಳ್ಳಿ ಕೆಂಪಗಾಗೋ ತನಕ. ಅದು ಗೊತ್ತಾಗತ್ತೆ, ಕೈಲಿ ಮುಟ್ಟು ನೋಡಿದಾಗ ಈ ಥರ ಹಿಸುಕಿದಾಗ ಫುಲ್ಲು ಕ್ರಿಸ್ಪಿಯಾಗಿ ಪುಡಿ ಆಗತ್ತೆ. ಆವಾಗ ಪರ್ಫೆಕ್ಟಾಗಿ ಆಗಿದೆ ಈ ಪೌಡರು ಅನ್ನೋದು ನಿಮಗೆ ತಿಳಿಯತ್ತೆ. ಹಾಗೆ ಒಂದು 3-4 ದೊಡ್ಡ ಪೀಸಷ್ಟು ಚಕ್ಕೆಯನ್ನು ಹಾಕೋತಾ ಇದ್ದಾರೆ. ಒಂದು 2 ಸ್ಪೂನಷ್ಟು ಲವಂಗವನ್ನು ಹಾಕೋತಾ ಇದ್ದಾರೆ. ಅದನ್ನು ಸಹ ಎಣ್ಣೆಯಲ್ಲಿ ಕೆಂಪಿಗೆ ರೋಸ್ಟ್ ಮಾಡ್ಕೋಬೇಕು, ಇದು ಫ್ಲೇವರ್ಗೋಸ್ಕರ. ಹಾಗೆ ಧನಿಯಾ ಹಾಕೋತಾ ಇದ್ದಾರೆ. ಇದೊಂದು 6 ಬೊಗಸೆಯಷ್ಟು, ಇಡಿಯಲ್ಲ ಬೊಗಸೆಯಷ್ಟು ಹಾಕೋತಾ ಇದ್ದಾರೆ. ಅದನ್ನು ಸಹ ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊಳ್ಳಿ. ಇಲ್ಲಿ ಒಬ್ಬೊಬ್ಬರು ಭಟ್ರು ಸ್ಟೈಲು ಒಂದೊಂದು ಥರ ಪೌಡರ್ಗಳು ಇರುತ್ತೆ. ಸೊ ಈ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಹಾಗೆ 2 ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳಿ, ತೊಳ್ಕೊಂಡು ಅದನ್ನು ಹುರ್ಕೊಳ್ಳಿ. ನಂತರದಲ್ಲಿ ಜೀರಿಗೆ ಒಂದು 2 ಹಿಡಿಯನ್ನು ಹಾಕ್ಕೊಂಡು ಅದನ್ನು ಸಹ ಕೆಂಪಗಾಗೋ ತನಕ ನೀಟಾಗಿ ಹುರ್ಕೊಂಡು ಸ್ವಲ್ಪ ಅರಿಶಿನ ಪೌಡ್ರು ಹಾಕ್ಕೊಂಡ್ರು, ಅದನ್ನು ಹುರ್ಕೊಳ್ಳಿ. ನಂತರದಲ್ಲಿ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಹುರ್ಕೊಂಡ್ರು. ಇದು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ, ಹಾಗೆ ಕಲರ್ಗೆ ತಕ್ಕಂಗೆ ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಇವರು ಒಂದು 6 ಹಿಡಿಯಷ್ಟು ಹಾಕಿದ್ದಾರೆ ಗುಂಟೂರು ಮೆಣಸಿನ್ಕಾಯಿನ. ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ ಕಲರ್ಗೋಸ್ಕರ. ಆ ನಂತರದಲ್ಲಿ ಕೊನೆಯಲ್ಲಿ ನೀವು 1 ಹಿಡಿಯಷ್ಟು ಗಸಗಸೆಯನ್ನು ಆ್ಯಡ್ ಮಾಡ್ಕೋಬೇಕು. ಆವಾಗ ಸಾಂಬಾರು ಟೇಸ್ಟು ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಒಂದು ಪಾತ್ರೆಗೆ ಆರೋದಕ್ಕೆ ಹಾಕ್ಬಿಡಿ. ಅದು ಆರ್ದ ನಂತರ ಮಿಲ್ಲಲ್ಲಿ ಹೋಗಿ ಇದನ್ನು ಪುಡಿ ಮಾಡಿಸ್ಕೊಂಡು ಬಂದರೆ ಫಟಾಫಟ್ ಅಂತ ಇದು ರಸಂ ಪೌಡ್ರು ಪುಡಿ ಆಲ್ರೆಡಿ ಒಣಗಾಕಿದ್ದಾರೆ. ಹಾಗೆ ಇದು ಬೇಳೆ ಸಾಂಬಾರು ಪುಡಿನೂ ರೆಡಿಯಾಗತ್ತೆ. Thank you.